ಶಿಕ್ಷಣ ಎಂಬುದು ವಿದ್ಯಾರ್ಥಿಗಳನ್ನು ಕತ್ತಲೆಯಿಂದ ಬೆಳಕಿನೆಡೆಗೆ ಕರೆದೊಯ್ಯಲಿದೆ ಎಂದು ಸಂಚಾರಿ ಠಾಣಾ ಸಬ್ ಇನ್ಸ್ಪೆಕ್ಟರ್ ಅಲ್ಲಾವುದ್ದೀನ್ ಹೇಳಿದರು.
ಫೈನಾನ್ಸ್ ವತಿಯಿಂದ ಏನು ವಿದ್ಯಾರ್ಥಿ ವೇತನ ವಿತರಣಾ ಕಾರ್ಯಕ್ರಮಕ್ಕೆ ಆಗಮಿಸಿದ್ವಿ. ನಮಗೆಲ್ಲರಿಗೂ ಒಂದು ಖುಷಿಯ ವಿಚಾರ ಏನಂದರೆ, ಬಿಎಸ್ ಮೈಕ್ರೋ ಫೈನಾನ್ಸ್ಗಳು ಇತ್ತೀಚೆಗೆ ತಾವೆಲ್ಲ ಮೀಡಿಯಾದಲ್ಲೆಲ್ಲ ನೋಡ್ತಿರ್ಬೇಕಾದ್ರೆ ಮೈಕ್ರೋ ಫೈನಾನ್ಸ್ಗಳು ಕೇವಲ ಬೇರೆ ರೀತಿಯಿಂದ ಕೆಟ್ಟ ಹೆಸರು ಗಳಿಸ್ತಾ ಇದ್ದಾವೆ. ಅಂಥ ಒಂದು ಸಂದರ್ಭದಲ್ಲಿ ಈ ಒಂದು ಒಳ್ಳೆಯ ಇನಿಷಿಯೇಟಿವ್ನ ತಗೊಂಡಿದ್ದಕ್ಕೆ ಮೊಟ್ಟ ಮೊದಲನೇದಾಗಿ ಬಿಎಸ್ಎಸ್ ಅವರಿಗೆ ನನ್ನ ಪರವಾಗಿ ತುಂಬ ಧನ್ಯವಾದಗಳು.
ರಾಮನಗರದ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಭವನದಲ್ಲಿ ಬಿಎಸ್ಎಸ್ ಮೈಕ್ರೋ ಫೈನಾನ್ಸ್ ಸಿಎಸ್ಆರ್ ಸಾಮಾಜಿಕ ಹೊಣೆಗಾರಿಕೆ ಅಡಿಯಲ್ಲಿ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ವಿತರಣೆ ಮಾಡಿ ಅವರು ಮಾತನಾಡಿದರು.
Dayanand KS. Vidya MS. Chaitra DB. Bhuvan Gowda. Nandan S.
ಮುಖ್ಯವಾಗಿ ಬಿಎಸ್ಎಸ್ ಸಂಸ್ಥೆ 1998ನೇ ಇಸ್ವಿಯಲ್ಲಿ, 97, 98ನೇ ಇಸ್ವಿಯಲ್ಲಿ ಪ್ರಾರಂಭ ಆಯಿತು. ಬಹುಶಃ ಇಲ್ಲಿರೋರು ಭಾಳ ಜನ ನಮ್ಮ ಸಂಸ್ಥೆ ಬಗ್ಗೆ ತಿಳಿದಿದೆ ಅಂತ ಅಂದ್ಕೊಂಡಿದ್ದೀನಿ. ಸಾಲ ಸೌಲಭ್ಯಗಳು ಪಡೆಯೋದ್ರ ಮೂಲಕ ನೀವು ನಮ್ಮ ಸಂಸ್ಥೆ ಜೊತೆಯಲ್ಲಿ ಇದ್ದೀರಾ ಭಾಳ ವರ್ಷಗಳಿಂದ. ಹೀಗೆ ಒಂದು ಸಣ್ಣ ಹಳ್ಳಿಯಲ್ಲಿ ಕುಣಿಗಲ್ ಅನ್ನೋ ಒಂದು ತಾಲೂಕಿನ ಮೊದಲಿಗೆ ಶುರುವಾಯಿತು. ಅದರ ವಿಸ್ತಾರ ನಡೀತಾ ಇದ್ದು ಇವತ್ತು ಕರ್ನಾಟಕದಾದ್ಯಂತ ಅನೇಕ ಶಾಖೆಗಳನ್ನು ಸಂಸ್ಥೆ ಹೊಂದಿದೆ. ಸಂಸ್ಥೆ ಮುಖ್ಯವಾದ ಉದ್ದೇಶ ಹಳ್ಳಿಯ ಜನಗಳಿಗೆ, ಅದರಲ್ಲೂ ಮಹಿಳೆಯರಿಗೆ ಸ್ವಾವಲಂಬಿ ಬದುಕನ್ನು ಸಾಗಿಸೋದಕ್ಕೆ, ಅವರು ಆರ್ಥಿಕವಾಗಿ ಮೇಲ್ ಬರೋದಕ್ಕೆ, ಅವರ ಮರುಪಾವತಿ ಶಕ್ತಿಗನುಗುಣವಾಗಿ ಅವರಿಗೆ ಒಂದು ಸಾಲದ ಬಂಡವಾಳವನ್ನು ಒದಗಿಸೋದು. ಸಾಲದ ಬಂಡವಾಳವನ್ನು ಒದಗಿಸೋದ್ರ ಮೂಲಕ ಅವರೇ ಒಂದು ಯಾವುದೇ ಒಂದು ಕ್ಷೇತ್ರದಲ್ಲಿ, ಒಂದು ಹೈನೋದ್ಯಮ ಆಗಿರಬಹುದು ಅಥವಾ ಯಾವುದೇ ರೀತಿಯಾದಂಥ ಒಂದು ಕಿರು ಏನು ಒಂದು ಸಣ್ಣದಾಗಿ ಆದಾಯ ಉತ್ಪನ್ನ ಕಾರ್ಯಗಳನ್ನ ಮಾಡ್ಕೊಂಡಂಥ ಕಾರ್ಯಗಳಿಗೆ ಸಂಸ್ಥೆ ಒಂದು ಕಿರು ಸಾಲವನ್ನು ಕೊಡೋದ್ರ ಮೂಲಕ ತನ್ನ ಈ ಒಂದು ಪ್ರಯಾಣವನ್ನು 1997, 98ನೇ ಇಸ್ವಿಯಿಂದ ಒಂದು 26, 27 ವರ್ಷದಿಂದ ಮಾಡ್ಕೊಂಡು ಬರ್ತಾ ಇದೆ. ರಾಮನಗರದಲ್ಲಿ ಪ್ರಾರಂಭ ಆಗಿ ಅಂದಾಜು 22, 23 ವರ್ಷ ಆಗಿದೆ.
ಸೊ ನಿರಂತರವಾಗಿ ಈ ಒಂದು ಸೌಲಭ್ಯವನ್ನು ಸಂಸ್ಥೆ ಕೊಡೋದ್ರ ಮೂಲಕ ಗ್ರಾಮೀಣ ಆರ್ಥಿಕತೆಗೆ ಹೆಚ್ಚು ಒತ್ತು ಕೊಡ್ತಾ ಬಂದಿದೆ. ಈ ಸಂಸ್ಥೆ ಸಾಲ ಸೌಲಭ್ಯಗಳನ್ನ ಕೊಡೋದ್ರ ಮೂಲಕ ಸ್ವಾವಲಂಬಿ ಬದುಕನ್ನು ರೂಪಿಸೋದ್ರ ಜೊತೆಗೆ ಸಂಸ್ಥೆಗೆ ಬಂದಂಥ ಆದಾಯದಲ್ಲಿ ಒಂದು ಸರ್ಕಾರ ಕೂಡ ರೂಲ್ಸ್ ಮಾಡಿದೆ. ಬಟ್ ಸರ್ಕಾರ ರೂಲ್ಸ್ ಮಾಡೋದಕ್ಕೆ ಮೊದಲು ಸಹ ನಾವು ನಿರಂತರವಾಗಿ ಒಂದು ಸಾಮಾಜಿಕ ಹೊಣೆಗಾರಿಕೆ ಜವಾಬ್ದಾರಿ, ಸಾಮಾಜಿಕ ಹೊಣೆಗಾರಿಕೆ ಒಂದು ವಿಭಾಗದಡಿ ನಾವು ಜನಗಳಿಗೆ ಏನೆಲ್ಲ ಕಾರ್ಯಕ್ರಮಗಳನ್ನ ಮಾಡೋದಕ್ಕೆ ಸಾಧ್ಯ ಅದನ್ನು ಮಾಡ್ಕೊಂಬರ್ತೀವಿ. ಮುಖ್ಯವಾಗಿ ಆರೋಗ್ಯ, ಎರಡನೇದಾಗಿ ಶಿಕ್ಷಣ ಮತ್ತು ಗ್ರಾಮೀಣ ಆರ್ಥಿಕತೆ, ಈ ಮೂರು ವಿಭಾಗದಲ್ಲಿ ನಾವು ಈ ಸೌಲಭ್ಯವನ್ನು ನಿರಂತರವಾಗಿ ವಿಸ್ತರಿಸ್ತಾ ಬರ್ತಿದ್ದೀವಿ. ಒಂದು ಕಿರುಪರಿಚಯ, ಈ CSR program ನೋಡಿ ಏನೆಲ್ಲ ಮಾಡಿದ್ದೀವಿ ಹಿಂದೆ ಮತ್ತು ಈಗೇನು ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ನಾವು ಒಂದು ಬೇರೆ ಬೇರೆ ಸಂಸ್ಥೆಗಳ ಜೊತೆಗೆ ಟೈಅಪ್ ಆಗ್ತಾ ಇದ್ದು, ಈಗಲೂ ಆಗಿದ್ದೀವಿ ಕೆಲವೊಂದು ವಿಚಾರಗಳಲ್ಲಿ. ಉದಾಹರಣೆಗೆ SVYM ಅಂತ ಒಂದು ಮೈಸೂರಿನಲ್ಲಿ ಒಂದು ಸಂಸ್ಥೆ ಇದೆ, ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಅಂತೇಳಿ, ಸರಗೂರು ಹೆಗಡೆದೇವನ ಕೋಟೆಯಲ್ಲಿ. ಅವರು ಸೋಲಿಗ ಜನಾಂಗಕ್ಕೆ ಬಹಳ ಶ್ರಮಿಸ್ತಾರೆ. ಅದರ ಅಧ್ಯಕ್ಷರು ಬಾಲಸುಬ್ರಹ್ಮಣ್ಯಂ ಅಂತೇಳಿ. ಅವರು ಸುಮಾರಷ್ಟು ಸೇವೆ ಶಿಕ್ಷಣ ಕ್ಷೇತ್ರದಲ್ಲಿ ಮತ್ತು ಆರೋಗ್ಯ ಕ್ಷೇತ್ರದಲ್ಲಿ ಬಹಳಷ್ಟು ಸೇವೆ ಸಲ್ಲಿಸ್ತಾ ಇದ್ದಾರೆ. ಮೊದಲನೇದಾಗಿ ನಾವು ಹಲವಾರು ವರ್ಷ ಅವರ ಸಂಸ್ಥೆಗೆ ನಾವು ಒಂದು ಈ ಫಂಡ್ಸನ್ನು ಕೊಡ್ತಾ ಇದ್ದು, ಅಂದರೆ ಅವರು ಮೂಲಕ ಎಜುಕೇಷನ್ ಕಂಟಿನ್ಯೂ ಆಗಬೇಕು. ಮುಖ್ಯವಾಗಿ ಬುಡಕಟ್ಟು ಜನಾಂಗ, ಹಿಂದುಳಿದ ವರ್ಗಗಳಿಗೆ ಅವರು ಭಾಳ ಶ್ರಮಿಸ್ತಾ ಇದ್ದಾರೆ ಅಂತ ತಿಳ್ಕೊಂಡು ಅವ್ರ ಜೊತೆ ನಾವು ಮಾಡ್ತಾ ಇದ್ದು. ಆ ನಂತರ ಅವ್ರ ವ್ಯಾಪ್ತಿ ಒಂದು ಹೆಗ್ಗಡದೇವನಕೋಟೆ, ಮೈಸೂರು ಆ ಕ್ಷೇತ್ರದಲ್ಲಿ ಮಾತ್ರನೇ ಇತ್ತು. ಆ ನಂತರ ನಾವು ನಮ್ಮ ಈ ಕಾರ್ಯವನ್ನು ವಿಸ್ತರಣೆ ಮಾಡ್ತಾ ಬೆಂಗಳೂರಿನಲ್ಲಿ ಅಕ್ಷಯ ಪಾತ್ರ ಫೌಂಡೇಶನ್ ಆ ಸಂಸ್ಥೆ ಜೊತೆಗೆ ಕೈ ಜೋಡಿಸಿ ಈ ಮಧ್ಯಾಹ್ನದ ಬಿಸಿಯೂಟ ಕಾರ್ಯಕ್ರಮಕ್ಕೂ ಕೂಡ ನಾವು ಪ್ರತಿ ವರ್ಷ ಒಂದು ಫಂಡ್ಸನ್ನು ಕೊಡ್ತಾ ಬರ್ತಿದ್ದು. 2019ರಲ್ಲಿ ಏನಾಯಿತು ಅಂದರೆ, ನಿಮಗೆಲ್ಲ ತಿಳಿದಂಗೆ 18-19ರಲ್ಲಿ ಕೊಡಗಿನಲ್ಲಿ ಫ್ಲಡ್ ಬಂತು, ಅಂದರೆ ಈ ಪ್ರವಾಹ ಭೀತಿ ಎದುರಾಯಿತು. ಅಂತಹ ಸಂದರ್ಭದಲ್ಲಿ ನಾವು ನಮ್ಮ ಈ ಒಂದು ಕಾರ್ಯವನ್ನು ಬೇರೆ ಕಾರ್ಯಗಳಿಗೂ ವಿಸ್ತರಣೆ ಮಾಡೋದ್ರ ಮೂಲಕ ಒಂದು 5,000 ಕುಟುಂಬಗಳಿಗೆ ನಾವು ಒಂದು ಫುಡ್ ಕಿಟ್ ವಿತರಣೆ ಮಾಡಿ, ಆ ಶಾಲಾ ಮಕ್ಕಳುಗಳಿಗೆ ಒಂದು ಬ್ಯಾಗು, ಪುಸ್ತಕ ಈ ಥರದ್ದೆಲ್ಲ ಏನು ಕಳ್ಕೊಂಡಿದ್ರು ಅವಾಗ ಭಾಳ ಸಮಸ್ಯೆ ಆಯಿತು. ಆ ಭಾಗದಲ್ಲಿ ವಿರಾಜಪೇಟೆ, ಸೋಮವಾರಪೇಟೆ, ಕುಶಾಲನಗರ, ಮಡಿಕೇರಿ ಆ ಭಾಗದಲ್ಲಿ ಆ ಕಾರ್ಯಕ್ರಮವನ್ನು ಹಮ್ಮಿಕೊಂಡು, ಜೊತೆ ನಮ್ಮ ರಾಜ್ಯ ಮಾತ್ರ ಅಲ್ಲದೆ ಬೇರೆ ರಾಜ್ಯಗಳಲ್ಲಾದಂತಹ ಪ್ರವಾಹ ಸ್ಥಿತಿಗೂ ಕೂಡ ನಾವು ಕೈ ಜೋಡಿಸ್ತಾ ಬಂದಿದ್ದೀವಿ. ಉದಾಹರಣೆ ಬಿಹಾರ್, ಅಲ್ಲೂ ಕೂಡ ನಮ್ಮ ಕಾರ್ಯಾಚರಣೆ ಇದೆ. ಆ ರಾಜ್ಯಗಳ ತಮಿಳುನಾಡು, ಅಲ್ಲೂ ಕೂಡ ನಮ್ಮ ಕಾರ್ಯಾಚರಣೆಯಿಂದ ಎಲ್ಲ ರಾಜ್ಯಗಳಲ್ಲೂ ಈ ಕಾರ್ಯವನ್ನು ವಿಸ್ತರಣೆ ಮಾಡ್ತಾ ಬಂದಿದ್ದೀವಿ. ನಾನಿಲ್ಲಿ ಮುಖ್ಯವಾಗಿ ಕರ್ನಾಟಕದನ್ನೇ ಜಾಸ್ತಿ ಹೇಳ್ತಾ ಇದ್ದೀನಿ. ಎಲ್ಲ ಕರ್ನಾಟಕದ ಸಂಬಂಧಪಟ್ಟಂತೆ ನಾವು ಈ ಕಾರ್ಯವನ್ನು ಜಾಸ್ತಿ ಮಾಡ್ತಾ ಬಂದಿದ್ದೀವಿ. ಕರ್ನಾಟಕದಲ್ಲಿ ಶಾಖೆಗಳು ಕೂಡ ಜಾಸ್ತಿ ಇದೆ ಬೇರೆ ಕಡೆಗೂ ಹೋಲಿಸ್ಕೊಂಡ್ರೆ. ಸೊ ಆ ನಂತರ ನಾವು ತೀರಾ ಇತ್ತೀಚೆಗೆ ಶಾಲಾ ಮಕ್ಕಳುಗಳಿಗೆ, ಅಂದರೆ ಶಾಲೆಗಳಿಗೆ ಡೆಸ್ಕ್ಗಳ ವಿತರಣೆ ಮತ್ತು ಏನು ಚೇರ್ಗಳು, ಡೆಸ್ಕು ಈ ಥರದ್ದು, ಆಮೇಲೆ ವಾಟರ್ ಫಿಲ್ಟ್ರು ಇವನ್ನ ಕೊಡೋದ್ರ ಮೂಲಕ ನಾವು ಒಂದು ಅಂದಾಜು 1,500 ಶಾಲೆಗಳಿಗೆ ಕರ್ನಾಟಕದಲ್ಲಿ, ಒಂದು ಜಿಲ್ಲೆಗೆ ಒಂದು 100 ಶಾಲೆಗಳಿರುತ್ತೆ, ಸರ್ಕಾರಿ ಶಾಲೆಗಳಿಗೆ ಮಾತ್ರ ಈ desk, table, chairs, water filter ಈ ಕಾರ್ಯಕ್ರಮವನ್ನು ಒಂದು 5 ವರ್ಷದಿಂದ ನಿರಂತರವಾಗಿ ಮಾಡ್ತಾ ಇದ್ದೀವಿ. ಪ್ರತಿ ವರ್ಷವೂ ಮಾಡ್ತಾ ಇದ್ದೀವಿ. ಈಗ ಅಂದಾಜು 1,500 ಸರ್ಕಾರಿ ಶಾಲೆಗಳಿಗೆ ಈ ಒಂದು ಪ್ರಯೋಜನ ಮಾಡಿದ್ದೀವಿ. ನಮ್ಮ ಈ ರಾಮನಗರ ಜಿಲ್ಲೆ ಮಟ್ಟಿಗೆ ಹೇಳಬೇಕು ಅಂದರೆ, ಬಹುಶಃ ಕುದೂರಿನಿಂದ ಯಾರಾದರೂ ಬಂದಿದ್ರೆ ಗೊತ್ತಿರುತ್ತೆ. ಕುದೂರಿನಲ್ಲಿ ಕೆಪಿಎಸ್ ಸ್ಕೂಲು ಕಳೆದ 4 ವರ್ಷದಿಂದ ನಾವು ರೆನೋವೇಟ್ ಮಾಡಿದ್ವು ಒಂದು 30 ಲಕ್ಷ ದುಡ್ಡಿನಲ್ಲಿ. ಆದರೂ ಬಿಲ್ಡಿಂಗ್ಗಳು ಕಟ್ಟಿಸಿದ್ದು, ಸ್ಮಾರ್ಟ್ ಲ್ಯಾಬು, ಕಂಪ್ಯೂಟರ್ಸ್ ವ್ಯವಸ್ಥೆ ಮತ್ತು ವಾಟರ್ ಫಿಲ್ಟ್ರು. ಅಂದರೆ ವಾಟರ್ ಫಿಲ್ಟರ್ ಅಂದರೆ ಒಂದು ದೊಡ್ಡದಾಗಿ ಒಂದು 500 ಲೀಟ್ರ್ ವಾಟರ್ ಕೆಪಾಸಿಟಿದು ಫಿಲ್ಟ್ರ್ ಇದ್ರದ್ದು. ಅಲ್ಲಿ ಒಂದು ಮಾಡೆಲ್ ಸ್ಕೂಲ್ ಥರ ಮಾಡಿಕೊಂಡು ನಾವು ಆ ಸ್ಕೂಲ್ನ ರೆನೋವೇಟ್ ಮಾಡೋದು. ಕರ್ನಾಟಕದಲ್ಲಿ ಎರಡು ಶಾಲೆ ಮಾಡೋದು, ಒಂದು ಆ ಸ್ಕೂಲು, ಇನ್ನೊಂದು ಸಂತೆ ಮಹತ್ವ ಸ್ಕೂಲು, ಎರಡು ಸ್ಕೂಲ್ ಮಾಡೋದು. ಸೊ ಈ ರೀತಿ ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ನಿರಂತರವಾಗಿ ನಾವು ಆ ವ್ಯವಸ್ಥೆ ಮಾಡ್ತಾ ಇದ್ವಿ. ಅದ್ರ ಜೊತೆಗೆ ಗ್ರಾಮೀಣ ಆರ್ಥಿಕತೆ ಉತ್ತೇಜನಕ್ಕೆ ನಾವು ಈ ರೈತರು, ಫಾರ್ಮರ್ಸ್ ಏನಿದ್ದಾರೆ, ಬಹಳಷ್ಟು ಜನ ನಿಮ್ಮಲ್ಲಿ ರೈತರೇ ಆಗಿದ್ದೀರಿ. ನಮ್ಮ ಕಾರ್ಯಕ್ರಮ ಕೂಡ ರೈತರುಗಳಿಗೆ ಕೊಡೋದಾಗಿದೆ. ಈ ಮೈಸೂರು, ಚಾಮರಾಜನಗರ, ಮಂಡ್ಯ, ಬೆಳಗಾಂ, ಹಾವೇರಿ, ಧಾರವಾಡ, ಗದಗ್ ಒಂದು ಆರು ಜಿಲ್ಲೆಗಳಲ್ಲಿ ನಾವು ಒಂದು ಅನಿಮಲ್ ಹಸ್ಬೆಂಡ್ರಿ ಪ್ರೋಗ್ರಾಮ್ ಮಾಡಿದ್ವಿ. ಲೈವ್ ಸ್ಟಾಕ್ ಪ್ರೋಗ್ರಾಮ್ ಅಂತ ಕರಿತೀವಿ ಅದನ್ನು ನಾವು. ಈ ಅಂದರೆ ಅದನ್ನು ಬೈಫ್ ಅನ್ನೋ ಒಂದು ಸಂಸ್ಥೆ ಇದೆ. ಆ ಸಂಸ್ಥೆ ಜೊತೆಗೂಡಿ ನಾವು ಈ ಒಂದು ಕಾರ್ಯಕ್ರಮ ಮಾಡಿದ್ದೀವಿ.
ಕಾರ್ಯಕ್ರಮದಲ್ಲಿ ಸಿಒಒ ಎಸ್ ಪಂಚಾಕ್ಷರಿ, ಐಜೂರು ಠಾಣಾ ಸಬ್ ಇನ್ಸ್ಪೆಕ್ಟರ್ ತನ್ವೀರ್ ಹುಸೇನ್, ಬಿಎಸ್ಎಸ್ ರಾಜ್ಯ ನಿರ್ವಾಹಕ ಎಚ್ವಿ ಜಗದೀಶ್, ಸಿಎಸ್ಆರ್ ಮುಖ್ಯಸ್ಥ ಪಂಡಿತ್ ಗಂಗಾಧರ್ ಪಾಟೀಲ್, ಸಹಾಯಕ ವ್ಯವಸ್ಥಾಪಕ ಎ ಪ್ರಶಾಂತ್ ಕುಮಾರ್, ಜಿಲ್ಲಾ ವ್ಯವಸ್ಥಾಪಕ ಯಶವಂತ್ ಕುಮಾರ್, ವಲಯ ವ್ಯವಸ್ಥಾಪಕರಾದ ರಾಜಶೇಖರ್, ಶಂಕರ್ ಎಸ್ಪಿ ಹಾಗೂ ಸುನೀಲ್ ಎಚ್ಎಸ್ ಸೇರಿದಂತೆ.